Hello friends, welcome back to Infos Gallery YouTube channel. ನಮ್ಮ ರಾಕಿಂಗ್ ಸ್ಟಾರ್ ಯಶ್ ರವರ Toxic ಸಿನಿಮಾದ ಟೀಸರ್ ಬಿಡುಗಡೆ ಆದಾಗಲಿಂದ ಅವರ ಅಭಿಮಾನಿಗಳಲ್ಲಿ ಒಂದು ಅನುಮಾನ ಇತ್ತು, ಈ ಸಿನಿಮಾದ ನಿರ್ದೇಶಕರು ಯಾರಾಗಿರ್ಬೋದು ಅಂತ. ಈಗ ಆ ಅನುಮಾನಕ್ಕೆ ಒಂದು ಬ್ರೇಕ್ ನೀಡಲಾಗಿದೆ ಅಂತಲೇ ಹೇಳ್ಬೋದು. ಹೇಗಪ್ಪ ಅಂತ ಹೇಳಿದರೆ, ಈಗಾಗಲೇ ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿದ್ದು 8ನೇ ತಾರೀಕಿಂದ Toxic ಸಿನಿಮಾದ ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಇದರ ನಿರ್ದೇಶಕರು ಯಾರು ಅಂತ ಕೂಡ ಆಲ್ರೆಡಿ ಅನೌನ್ಸ್ ಮಾಡಲಾಗಿದೆ. ಈ ಸಿನಿಮಾದ ನಿರ್ದೇಶನ ಮಾಡ್ತಾ ಇರ್ತಕ್ಕಂಥವ್ರು ಕೇರಳ ಮೂಲದ ಮಲಯಾಳಂನ ಗೀತು ಮೋಹನ್ ದಾಸ್ ರವರು. ಗೀತು ಮೋಹನ್ ದಾಸ್ ರವರು ಆ್ಯಕ್ಟರ್ ಕಮ್ ನಿರ್ದೇಶಕರು. ಇಲ್ಲಿ ಪ್ರತಿಯೊಬ್ಬರಿಗೂ ಒಂದು ಅನುಮಾನ ಬರುವಂಥದ್ದು ಸಹಜ. ಯಾಕೆ ಈ ಸಿನಿಮಾನ ನಿರ್ದೇಶನ ಮಾಡೋದಕ್ಕೆ ನಮ್ಮ ಕನ್ನಡದಲ್ಲಿ ಯಾರೂ ಇರಲಿಲ್ವಾ? ಏನಿದೆ ಅಂಥ ಸ್ಪೆಷಲ್ ಇವರಲ್ಲಿ ಕ್ವಾಲಿಟಿ ಏನಿದೆ, ಇವರ ಸ್ಪೆಷಾಲಿಟಿ ಏನು ಅನ್ನುವಂಥದ್ರ ಬಗ್ಗೆ ಎಲ್ರಿಗೂ ಅನುಮಾನ ಬಂದೇ ಬರ್ಬೋದು. ಸೊ ಇದ್ರ ಬಗ್ಗೆ ನಾನು ಲಾಸ್ಟಲ್ಲಿ ನಿಮಗೆ ಉತ್ತರ ಕೊಡ್ತೀನಿ. ಅಲ್ಲಿವರೆಗೂ ವಿಡಿಯೋನ ಸ್ಕಿಪ್ ಮಾಡ್ದಲೇ, ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆಯವರೆಗೂ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಬಂದ್ಬಿಟ್ಟು ಕಂಪ್ಲೀಟಾಗಿ ಗೀತು ಮೋಹನ್ ದಾಸ್ ರವರ ಬಗ್ಗೆ ಆಗಿರುತ್ತೆ. ನಾನು ಈ ಸಿನಿಮಾ ಬಗ್ಗೆ, ಟೀಸರ್ ಬಗ್ಗೆ ಹಾಗೂ ಟ್ರೈಲರ್ ಬಗ್ಗೆ ನಾನು ಮುಂದೆ ಹೋಗ್ತಾ ಹೋಗ್ತಾ ನಾನು ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾ ಇದ್ದೀನಿ. ಬಟ್ ಈ ವಿಡಿಯೋದಲ್ಲಿ ಬಂದು ಈ ಸಿನಿಮಾದ ಡೈರೆಕ್ಟರ್ ಬಗ್ಗೆ ಹೇಳಬೇಕು ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇನ್ನು ವಿಡಿಯೋ ವಿಚಾರಕ್ಕೆ ಬರೋದಾದರೆ, ಗೀತು ಮೋಹನ್ ದಾಸ್ ರವರು ಒಂದು ಮಲಯಾಳಂನ ಕೇರಳ ಮೂಲದ ಆ್ಯಕ್ಟರ್ ಕಮ್ ಡೈರೆಕ್ಟರ್ ಆಗಿರ್ತಾರೆ. 1981ರಲ್ಲಿ ಇವರು ಕೇರಳದ ಕೊಚ್ಚಿಯಲ್ಲಿ ಇವರು ಜನಿಸಿರ್ತಾರೆ. 1986ರಲ್ಲಿ ಇವರು ಬಾಲನಟಿಯಾಗಿ ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಾರೆ. ಅಲ್ಲದೆ ಇವರು ನಟಿಸಿರ್ತಕ್ಕಂಥ ಮೊದಲನೇ ಚಿತ್ರಕ್ಕೆ ಇವರಿಗೆ ಅತ್ಯುತ್ತಮ ಬಾಲನಟಿ ಎಂಬ ಪ್ರಶಸ್ತಿ ಕೂಡ ಕೇರಳ ಸರ್ಕಾರದಿಂದ ಇವರಿಗೆ ಲಭಿಸುತ್ತೆ. ನಂತರ ಮತ್ತೆ 2000ನೇ ಇಸ್ವಿನಲ್ಲಿ ಗೀತಾ ಅವರು ಮೊದಲ ಚಿತ್ರವನ್ನು ನಟಿಯಾಗಿ ಇವರ ಕರಿಯರ್ನ ಸ್ಟಾರ್ಟ್ ಮಾಡ್ತಾರೆ. ಆ ಚಿತ್ರದ ಹೆಸರು ಲೈಫ್ ಇನ್ ಬ್ಯೂಟಿಫುಲ್. ಇದಾದ ನಂತರ ಇವರು ಕೆಲವೊಂದು ಸಿನಿಮಾಗಳನ್ನ ಕೂಡ ಆ್ಯಕ್ಟ್ ಮಾಡ್ತಾರೆ. ಅದರಲ್ಲಿ 2004ರಲ್ಲಿ ಬಿಡುಗಡೆಯಾದಂತಹ ಸಿನಿಮಾ ಅಕಲೆ ಎಂಬ ಒಂದು ಸಿನಿಮಾ. ಈ ಚಿತ್ರಕ್ಕೆ ಕೇರಳ ರಾಜ್ಯದಿಂದ ರಾಜ್ಯ ಪ್ರಶಸ್ತಿ ಕೂಡ ಇವರಿಗೆ ಸಿಗತ್ತೆ. ಇದಾದ ನಂತರ ಒಂದಷ್ಟು ಸಿನಿಮಾಗಳನ್ನ ಇವರು ನಟಿಸ್ತಾ 2009ನೇ ಇಸ್ವಿನಲ್ಲಿ ಆ್ಯಕ್ಟಿಂಗಿಗೆ ಗುಡ್ ಬಾಯ್ ಹೇಳಿ ಸಿನಿಮಾನ ಡೈರೆಕ್ಷನ್ ಮಾಡೋ ಕಡೆ ಗಮನ ಹರಿಸ್ತಾರೆ. ಗೀತು ಮೋಹನ್ ದಾಸ್ ರವರಿಗೆ ಸಿನಿಮಾ ಡೈರೆಕ್ಷನ್ ಮಾಡೋದ್ರಲ್ಲಿ ಬಹಳನೇ ಇಂಟ್ರೆಸ್ಟ್ ಇರುತ್ತೆ. ಇವರ ನಿರ್ದೇಶನದಲ್ಲಿ ಸುಮಾರು ಸಿನಿಮಾಗಳು ಕೂಡ ಮೂಡಿಬರ್ತವೆ. ಅದರಲ್ಲಿ ಲಯರ್ಸ್ ಡೈಸ್ ಎಂಬಂಥ ಸಿನಿಮಾ ವಿಶೇಷವಾಗಿರುತ್ತೆ. ಯಾಕೆ ಲಯರ್ಸ್ ಡೈಸ್ ಸಿನಿಮಾ ವಿಶೇಷ ಅಂತ ಹೇಳಿದರೆ, ಈ ಸಿನಿಮಾ 2014ರಲ್ಲಿ ರಿಲೀಸ್ ಮಾಡ್ತಾರೆ. ಸಿನಿಮಾ ಕೂಡ ಸೂಪರ್ ಡೂಪರ್ ಹಿಟ್ಟಾಗಿ ಓಡುತ್ತೆ. ಅಲ್ಲದೆ ಈ ಸಿನಿಮಾಗೆ 2 ರಾಷ್ಟ್ರ ಪ್ರಶಸ್ತಿಗಳು ಕೂಡ ಸಿಗುತ್ತೆ. ಅಷ್ಟಲ್ಲದೆ ಈ ಸಿನಿಮಾನ 87ನೇ ಆಸ್ಕರ್ ಪ್ರಶಸ್ತಿಗೆ ಭಾರತದಿಂದ ಲಯರ್ಸ್ ಡೈಸ್ ಸಿನಿಮಾವನ್ನು ಸ್ಪರ್ಧೆಗೆ ಕೂಡ ಕಳಿಸಲಾಗತ್ತೆ. ಕಾಂಪಿಟೇಷನ್ ಮೇರೆಗೆ ಲಯರ್ಸ್ ಡೈಸ್ ಸಿನಿಮಾನ ಕೂಡ ಕಳಿಸಲಾಗತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಸಿನಿಮಾ ನಾಮಿನೇಟ್ ಆಗೋದಿಲ್ಲ. ಇದಾದ ನಂತರ 2019ನೇ ಇಸ್ವಿನಲ್ಲಿ ಮುತೋನ್ ಎಂಬ ನಿವಿನ್ ಪೋಲಿಯವರ ಸಿನಿಮಾ ಕೂಡ ನಿರ್ದೇಶನ ಮಾಡ್ತಾರೆ. ಈ ಚಿತ್ರವನ್ನು ಮಲಯಾಳಂ ಹಾಗೂ ಹಿಂದಿ ಎಂಬ ಎರಡು ಭಾಷೆಯಲ್ಲಿ ಈ ಸಿನಿಮಾನ ಬಿಡುಗಡೆ ಮಾಡಲಾಗುತ್ತೆ. ಈ ಸಿನಿಮಾ ಬಂದು ವಿಮರ್ಶಕರಿಂದ ಮೆಚ್ಚುಗೆ ಕೂಡ ಪಡೆದು ಗೀತು ಮೋಹನ್ ದಾಸ್ರವರಿಗೆ ಪ್ರಶಸ್ತಿ ಕೂಡ ಪಡೀತಾರೆ. ಸೊ ಇದೆಷ್ಟೆಲ್ಲ ನೋಡ್ದಾದ್ಮೇಲೆ ನಿಮಗೆ ಒಂದು ಕ್ಲಾರಿಟಿ ಬಂದಿರ್ಬೋದು, ಇವರಿಗೆ ಅಂತಹ ಟ್ಯಾಲೆಂಟ್ ಏನಿದೆ, Toxic ಸಿನಿಮಾಗೆ ಇವರನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು ಅಂತ ಹೇಳಿ ಇವಾಗಲೇ ನಿಮಗೆ ಸ್ವಲ್ಪ ಕ್ಲೂ ಸಿಕ್ಕಿರತ್ತೆ ಅಂತ ಅಂದ್ಕೊಳ್ತೀನಿ. ಹೌದು, ನಮ್ಮ Toxic ಸಿನಿಮಾಗೆ ಗೀತು ಮೋಹನ್ ದಾಸ್ರವ್ರನ್ನ ಸೆಲೆಕ್ಟ್ ಮಾಡೋದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದರೆ, ಇವರು ಸಿನಿಮಾವನ್ನು ನಿರ್ದೇಶನ ಮಾಡೋ ಸ್ಪೆಷಾಲಿಟಿನೇ ಉತ್ತಮವಾದ ಸಿನಿಮಾವನ್ನು ಕೊಡಬೇಕು, ಹಾಗೆ ಪ್ರಶಸ್ತಿ ಪಡೆಯುವಂಥ ಸಿನಿಮಾಗಳನ್ನ ಇವರು ಕಂಟಿನ್ಯೂಸ್ ಆಗಿ ಕೊಡ್ತಾ ಬಂದಿರೋದ್ರಿಂದ ಡೈರೆಕ್ಷನ್ ಮೇಲೆ ತುಂಬಾ ಹೋಪ್ ಇಟ್ಟು ಪ್ರಶಸ್ತಿ ಬರ್ಬೋದು ಅಂತ ಮಾತ್ರನೇ ಅಲ್ಲದೆ ಇವರ ನಿರ್ದೇಶನ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಈ ಸಿನಿಮಾಗೆ ಗೀತು ಮೋಹನ್ ದಾಸ್ರವ್ರನ್ನ ಸೆಲೆಕ್ಟ್ ಮಾಡಲಾಗಿದೆ. ಈಗ Toxic ಸಿನಿಮಾದ ಶೂಟಿಂಗ್ ಕೂಡ ಶುರುವಾಗಿದ್ದು, ಇದೇ ತಿಂಗಳು 8ನೇ ತಾರೀಕಿಂದ ಶೂಟಿಂಗ್ ಕೂಡ ಶುರುವಾಗಿದ್ದು, ಗೀತು ಮೋಹನ್ ದಾಸ್ರವರು ಆ್ಯಕ್ಷನ್ ಕಟ್ ಹೇಳೋದಕ್ಕೆ Toxic ಸಿನಿಮಾದ ಎಲ್ಲ ತಯಾರಿಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. 5 ವರ್ಷಗಳ ನಂತರ ಗೀತು ಮೋಹನ್ ದಾಸ್ರವರು Toxic ಸಿನಿಮಾಗೆ, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ರವರ Toxic ಸಿನಿಮಾಗೆ ಆ್ಯಕ್ಷನ್ ಕಟ್ ಹೇಳಲಾಗತ್ತೆ. So hope for the best. ಈ ಸಿನಿಮಾದ ಡೈರೆಕ್ಷನ್ ಎಲ್ಲ ಆದ ನಂತರ 2025ರಲ್ಲಿ ಈ ಸಿನಿಮಾವನ್ನು ತೆರೆ ಮೇಲೆ ತರುವಂತಹ ಪ್ರಯತ್ನಗಳೆಲ್ಲವನ್ನು ಶುರು ಮಾಡಿದ್ದಾರೆ. ಈ ಸಿನಿಮಾ ಶೂಟಿಂಗ್ ಬಂದು ಅಂದ್ಕೊಂಡ ಸಮಯಕ್ಕಿಂತ ಲೇಟಾಗಿ ಶುರು ಮಾಡಿದ್ದಾರೆ ಶೂಟಿಂಗ್ ಬಂದು. ಹಾಗಾಗಿ ಇದು ಬಿಡುಗಡೆ ಕೂಡ ಸ್ವಲ್ಪ ಲೇಟ್ ಆಗ್ಬೋದು ಅಂತಲೇ ಹೇಳ್ಬೋದು. ಲೇಟ್ ಅಂದರೆ ವರ್ಷಾನುಗಟ್ಟಲೆ ಅಲ್ಲ, ಒಂದು ತಿಂಗ್ಳುಗಟ್ಟಲೆ ಅವರು ಈಗಾಗಲೇ ಅನೌನ್ಸ್ ಮಾಡಿರುವಂಥ ಡೇಟ್ ಅಲ್ದಲೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಸ್ವಲ್ಪ ಲೇಟ್ ಆಗ್ಬೋದು. ಒಂದು 2ರಿಂದ 3 ತಿಂಗಳಾದರೂ ಈ ಸಿನಿಮಾ ಲೇಟಾಗಿ ಬಿಡುಗಡೆ ಆಗ್ಬೋದು ಅಂತ ಹೇಳಲಾಗತ್ತೆ.
ಸೊ ಇದಿಷ್ಟು Toxic ಸಿನಿಮಾದ ನಿರ್ದೇಶಕಿಯಾಗಿರ್ತಕ್ಕಂಥ ಗೀತು ಮೋಹನ್ ದಾಸ್ರವರ ಬಗ್ಗೆ ಮಾಹಿತಿ.
ಸೊ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ see you in the next video. Thank you.